K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಐದನೇ ವಾರ್ಡಿನ ಶಾಲೆ ಕಟ್ಟಡ ಭೂಮಿ ಪೂಜೆ ಕಾರ್ಯಕ್ರಮ. ಮುಖ್ಯಾಂಶಗಳು: ಗ್ರಾಮೀಣ ಮತ್ತು ಪಂಚಾಯತ್ ರೋಜ್ ಇಲಾಖೆ, ಪಂಚಾಯತ್ ರೋಜ್ ಇಲಾಖೆ ವಿಭಾಗ ಬಳ್ಳಾರಿ. ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಐದನೇ ವಾರ್ಡ್ ಸಿರುಗುಪ್ಪ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಊಳೂರು ತಲಾ ಎರಡು ಲಕ್ಷ ಎರಡು ಕೊಠಡಿಗಳ ನಿರ್ಮಾಣ ಕಾಮಗಾರಿ. ಲೆಕ್ಕ ಶೀರ್ಷಿಕೆ K K R D B ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಬಿ ಎಂ ನಾಗರಾಜ್ ಮಾನ್ಯಶ್ರೀ ಜನಪ್ರಿಯ ಶಾಸಕರು ವಿಧಾನಸಭಾ ಕ್ಷೇತ್ರ ಸಿರುಗುಪ್ಪ ಇವರಿಂದ ಭೂಮಿ ಪೂಜೆ ಕಾರ್ಯಕ್ರಮ. ಅಂದಾಜು ವೆಚ್ಚ ಆರು ಅರವತ್ತಾರು ಪಾಯಿಂಟ್ ಹನ್ನೆರಡು ಲಕ್ಷ ರೂಪಾಯಿಗಳು. ಇದೇ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಹಾಗೂ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯ ಗುರುಗಳು ಹಾಗೂ ವಾರ್ಡಿನ ಕೌನ್ಸಿಲರ್ಗಳು ಮತ್ತು ಈ ಶಾಲೆಗೆ ಸಂಬಂಧಪಟ್ಟಂತಹ ಪೋಷಕರು ಏನೇನು ಮಾತನಾಡಿದ್ದಾರೆ ಎಂಬತಕ್ಕಂಥದ್ದನ್ನು ಈ ನಮ್ಮ ಚಾನಲ್ ಮೂಲಕ ಕೇಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ದೀಪಂ ದೇವ ದಯಾನಿಧಿ ಪಶುಪತಿ ರುತ್ಕಲ್ಪಿತಂ ಗೃಹ್ಯತಾಂ. ಶಾಂತಂ ಪದ್ಮಾಸನಸ್ಥಂ ಶಶಿಧರಮುಕುಟಂ ತಂಗನವಸ್ತ್ರಂ ಕಿರೀಟಕುಂಡಲಂ ವಜ್ರಜಪತ್ರಂ ಪರಶುಂ ವಹಂತಂ ವಾಗಾಂ ಪಾಶಾಂಕುಶಘಂಟಾಂ ಕಿರೀಟಂ ಸಾಂಕುಶಂ ಧನುರ್ವಾಸಾಂ ಆನಲಂಕಾರದೀಪ್ತಂ ಸ್ಫಟಿಕನಿಭಂ ಪಾರ್ವತೀಶಂ ನಮಾಮ್ಯಹಂ. ರತ್ನೈಕಲ್ಪಿತಮಾಸನಂ ಹಿಮಜಲೈಃ ಸ್ನಾನಾಂಚ ದಿವ್ಯಾಂಬರಂ ನಾನಾರತ್ನವಿಭೂಷಿತಂ ಮನ್ಮದಾಮುದಾಂಕಿತಂ ಚಂದನಂ ಜಾತಿ ಚಂಪಕಬಿಲ್ವಪತ್ರಯುತಂ ಪುಷ್ಪಂ ಚ ಧೂಪಂ ತಥಾ ದೀಪಂ ದೇವ ದಯಾನಿಧಿ ಪಶುಪತೆ ರುತ್ಕಲ್ಪಿತಂ ಗೃಹ್ಯತಾಂ. ಸೌವರ್ಣೇನ ವರತ್ನಖಂಡರಚಿತೆ ಪಾತ್ರೆ ಕೃತಂ ಪಾಯಸಂ ಭಕ್ಷ್ಯಂ ಪಂಚವಿಧಂ ಪಯೋದಧೀತಂ ದುರ್ವಾಫಲಂ ಶಾಕಾನಾಮಯುತಂ ಜಲಂ ರುಚಿಕರಂ ಕರ್ಪೂರಗಂಗೋಚಲಂ ತಾಂಬೂಲಂ ಮನಸಾ ಮಯಾ ವಿರಚಿತಾ ದತ್ತಪ್ರಭೋ ಸ್ವೈಚರಣಂ ಛತ್ರಂ ಚಾಮಯೂರ್ಯಂ ವ್ಯಜನಕಂ ಚಾದರ್ಶಕಂ ನಿರ್ಮಲಂ ವೀಣಾದೇವಿ ಮೃದಂಗಕಾಲಹಕರ ಗೀತಂ ಚ ನಿತ್ಯಂ ಚ ಪಾಷಾಣಂ.
धातारं सप्तकं सस्त्वं वेचार्पाचस्मे ರಾಜಾಧಿರಾಜಾಯ ಪ್ರಸಯ್ಯ ಸಾಗಿನೆ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯಸ್ಯ ಮೂಲಾಮರುಪಾಂತಂ ಪದ್ಮಾಸನಸ್ಥಂ ಶಶಿಧರಮುಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂ ಚ ಖಡ್ಗಂ ಪರಶೋಭಯದೆ ವಹಂತಂ ನಾಗಾಂ ಪಾಶಾಂಚ ಘಂಟಾಂ. ಓಂ ಶಾಂತಿ. ನೇತ್ರಂ ಶೂಲಂ ವಜ್ರಂ ಚ ಖಡ್ಗಂ ಪರಶೋಭಯದೆ ವಹಂತಂ ನಾಗಾಂ ಪಾಶಾಂಚ ಘಂಟಾಂ ಪ್ರಳಯವತವಂ ಸಾಂಕುಶಂ ವಾಮಭಾಗೆ ನಾನಲಂಕಾರದೀಪ್ತಂ ಸ್ಫಟಿಕನಿವಂ ಪಾರ್ವತೀ ನಮಾಮ್ಯಹಂ. ಓಂ ಶಾಂತಿ ಶಾಂತಿ.
ಒಂದು ಫಿಫ್ಟಿ ತೆಗ್ಯಾಕ ಒಂದು ಫಿಫ್ಟಿ ತೆಗೀರಿ.
ಎಜುಕೇಷನ್ಗೆ ಭಾಳ ಒತ್ತು ಕೊಡುತ್ತದೆ.
ಹಾಂ ಸರ್.
ಎಲ್ಲೆಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ ಅಲ್ಲೆಲ್ಲ ನಾವೇನೇನು ಇದ್ದಾವೆ ಅವ್ರನ್ನೆಲ್ಲ ವ್ಯವಸ್ಥೆ ಮಾಡೋಕೆ ಹಂತ ಹಂತವಾಗಿ ಅನುದಾನನ ಬಿಡುಗಡೆ ಮಾಡಿಸಿ ಹೆಂಗೆ ಹೆಂಗೆ ಆಗ್ತೈತೆ ಆ ರೀತಿ ಭೂಮಿ ಪೂಜೆ ಮಾಡಿ ವ್ಯವಸ್ಥೆ ಮಾಡ್ತೀವಿ.
ಹಾಂ ಸರ್. ಈ ಐದನೇ ವಾರ್ಡ್ ಸ್ಕೂಲಿಗೆ ಎಷ್ಟು ಬಿಲ್ಡಿಂಗ್ಗಳಿಗೆ ಚಾಲನೆ ಕೊಟ್ಟಿದ್ದೀರಿ ಸರ್?
ಈಗ ಅವ್ರಿಗೆ ಇವರು ಡೀಟೇಲ್ಸ್ ಕೇಳಿದ್ರು ಇವ್ರಿಗೆ
ಹಾಂ, ಆಯ್ತು, ಓಕೆ.
ಕಾಂತರಾಜ್ ಅವ್ರಿಗೆ ಕೇಳಿದರೆ. ಏ ಬರ್ರಿ ಅಧ್ಯಕ್ಷರ, ಅಧ್ಯಕ್ಷರ ಬರ್ರಿ, ಗಿಡ
ನೀವು ಕೈ ಅಡ್ಡ ತರಬೇಡ್ರಿ ಸರ್.
ಕರಿತಿದಾರ.
ಸರ್, ಇವತ್ತಿನ ಈ ಒಂದು ಐದನೇ ವಾರ್ಡ್ ಸ್ಕೂಲಿಂದು ಅದೇನೋ ಡೆಮೋನ ಡೆಮೊನೇಷನ್ ರೂಮ್ಗಳು ಅಂತ ನಂದು ಹೇಳಿ ಆಗಲೇ ಶಾಸಕರು ಬಂದು ಆ, ಆ, ಏನು ಆ, ಹಾರಿ ಪೂಜೆಯನ್ನು ಮಾಡಿ ಹೋದರು.
ಬುನಾದಿ ಪೂಜೆ.
ಇದರ ಪ್ರಯುಕ್ತವಾಗಿ ಎಷ್ಟು ಬಿಲ್ಡಿಂಗ್ಗಳು ಡೆಮೊನೇಷನ್ ಆಗ್ತದವೆ, ಎಷ್ಟು ಸ್ಯಾಂಕ್ಷನ್ ಆಗಿದೆ, ಸ್ವಲ್ಪ ವಿವರಣೆ ಕೊಡ್ತೀರಾ?
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಐದನೇ ವಿಭಾಗದಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆರಂಭವಾಗಿರ್ತಕ್ಕಂಥ ಬಿಲ್ಡಿಂಗು ಅವೆಲ್ಲವೂ ಕೂಡ ಆ, ಹಾಳಾಗೋಗಿದ್ದಾವೆ. ಹಂಗಾಗಿ ಈಗ ನಮ್ಮ ಶಾಲೆಗೆ ಎರಡು ಹೊಸ ಕಟ್ಟಡಗಳು K K R D B ಯೋಜನೆಯಡಿಯಲ್ಲಿ ಎರಡು ಕಟ್ಟಡಗಳು ಸ್ಯಾಂಕ್ಷನ್ ಆಗಿರೋದ್ರಿಂದ, ಸ್ಥಳಾವಕಾಶದ ಕೊರತೆ ಇರೋದ್ರಿಂದ ಆ ಬಿಲ್ಡಿಂಗ್ಗಳು ಮಕ್ಕಳ ಆ, ಅನಾಹುತ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಹಳೆ ಬಿಲ್ಡಿಂಗ್ಗಳನ್ನೇ ಡೆಮಾಲಿಷ್ ಮಾಡಿ ಅಲ್ಲಿ ಅದೇ ಸ್ಥಳದಲ್ಲೇ ಎರಡು ಹೊಸ ಬಿಲ್ಡಿಂಗ್ಗಳನ್ನ ನಿರ್ಮಿಸೋದಕ್ಕೆ ನಮಗೆ ಅನುಮತಿ ಕೊಡಲಾಗಿದೆ.
ಈಗಾಗಲೇ ಶಾಸಕರು ಹೇಳಿದಂಗೆ ಪೂಜೆ ಮಾಡಿದಂಗೆ ಈಗ ಪಕ್ಕದಲ್ಲಿರ್ತಕ್ಕಂಥ ಅಂದ್ರೆ ಹೈಸ್ಕೂಲ್ ಹೈಸ್ಕೂಲ್ ಕೂಡ ಅಲ್ಲಿ ಬಹಳ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಹುಡುಗರು ಓದ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅದನ್ನೆಲ್ಲ ಓವರಾಲ್ ಸೇರ್ಕೊಂಡು ಏನ್ ಹೇಳ್ತೀರಿ ಸರ್?
ಈಗ ಸರ್, ಇಲ್ಲಿ ಇದೇ ಕಾಂಪೌಂಡ್ ನಲ್ಲಿ ಕಡಿಮೆ ಸ್ಥಳಾವಕಾಶದಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಐದನೇ ವಿಭಾಗ ಎರಡೂ ಶಾಲೆಗಳಿರೋದ್ರಿಂದ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ನಾನ್ನೂರ ಇಪ್ಪತ್ತೈದು ಮಕ್ಕಳಿದ್ದಾರೆ, ಪ್ರೌಢಶಾಲೆಯಲ್ಲಿ ನಾನ್ನೂರ ಅರವತ್ತೈದು ಮಕ್ಕಳಿದ್ದಾರೆ. ಇಲ್ಲಿ ಸ್ಥಳಾವಕಾಶ ಕಡಿಮೆ ಇರೋದ್ರಿಂದ ಈಗಾಗಲೇ ಸುಮಾರು ಸಲ ನಾವು ಮಾನ್ಯ ಶಾಸಕರಲ್ಲೂ ಮಾನ್ಯ ತಹಸೀಲ್ದಾರ್ ಅವರಲ್ಲೂ ಕೂಡ ಅನೇಕ ಸಾರಿ ಅರ್ಜಿಗಳನ್ನು ಕೊಟ್ಟಿದ್ದೇವೆ. ಯಾಕಂದ್ರೆ ಸ್ಥಳಾವಕಾಶದ ಕೊರತೆ ಇರೋದ್ರಿಂದ ಮಕ್ಕಳು ಏನಾದರೂ ಆಟಕ್ಕೆ ಅಥವಾ ಇನ್ನಿತರ ಏನಾದ್ರೂ ಪಠ್ಯೇತರ ಚಟುವಟಿಕೆ ಮಾಡೋದಕ್ಕೆ ಸ್ಥಳಾವಕಾಶ ಬಹಳ ಕಡಿಮೆ ಇದೆ. ಹಂಗಾಗಿ ಹೈಸ್ಕೂಲ್ ಅನ್ನ ಇನ್ನೊಂದು ಸ್ಥಳಾವಕಾಶ ಮಾಡಿಕೊಡ್ರಿ ಅಂತ ಈಗಾಗಲೇ ಸುಮಾರು ಸಲ ನಾವು ಮಾನ್ಯ ಶಾಸಕರಲ್ಲೂ ಮತ್ತು ತಹಸೀಲ್ದಾರಲ್ಲೂ ಎಲ್ಲರಲ್ಲೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದೇವೆ. ಆದಷ್ಟು ಬೇಗ ಬೇರೆ ಸ್ಥಳವನ್ನ ನಾವು ಹುಡುಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನ್ನೂರ ಇಪ್ಪತ್ತೈದು ನಾನ್ನೂರ ಐವತ್ತು ಮಕ್ಕಳು ಇರೋದ್ರಿಂದ ಪ್ರಾಥಮಿಕ ಶಾಲೆಗೆ ಮಾತ್ರ ಸಾಲುತ್ತಾ ಇದು. ಆ ಪ್ರೌಢಶಾಲೆಯನ್ನ ಬೇರೆ ಕಡೆ ಸ್ಥಳಾಂತರಿಸಿ ಮಕ್ಕಳಿಗೆ ಅನುಕೂಲವಾಗುವಂತೆ ಇನ್ನೊಂದು ಸ್ಥಳವನ್ನ ನಾವು ಒದಗಿಸಿಕೊಡ್ತೀವಂತ ಮಾನ್ಯ ಶಾಸಕರು ನಮ್ಗೆಲ್ಲ ತಿಳಿಸಿದ್ದಾರೆ. ಆದಷ್ಟು ಬೇಗ ಕೂಡ ಈ ಸಂದರ್ಭದಲ್ಲಿ ಏನು ಭೂಮಿ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವರ ಗಮನಕ್ಕೆ ತಂದಿದ್ದೇವೆ. ಆದಷ್ಟು ಬೇಗನೆ ನಿಮಗೆ ಒಂದು ಸ್ಥಳಾವಕಾಶವನ್ನು ಹೈಸ್ಕೂಲ್ಗೆ ಒದಗಿಸಿಕೊಡ್ತೇವೆ. ಇದು ಪ್ರಾಥಮಿಕ ಶಾಲೆ. ಯಾಕಂತಂದ್ರೆ ನಮ್ಮ ಪ್ರಾಥಮಿಕ ವಿಭಾಗದಲ್ಲಿ ಈಗ ಈ ನಮ್ಮ ಶಾಲೆ ಪಿ ಎಂ ಶ್ರೀ ಶಾಲೆಯಾಗಿ ಮಾರ್ಪಾಡಾಗಿದೆ ಪ್ರಾ ಪ್ರಧಾನಮಂತ್ರಿಯವರ ಯೋಜನೆ ಅಡಿಯಲ್ಲಿ. ಆಮೇಲೆ ನಮ್ಮಲ್ಲಿ ಈಗ ಒಂದನೇ ಕ್ಲಾಸು ಇಂಗ್ಲಿಷ್ ಮೀಡಿಯಂ ಬೈಲಿಂಗ್ವಲ್ ಅಂತ ಕರಿತೇವೆ. ಎರಡನೇ ಕ್ಲಾಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬೈಲಿಂಗ್ವಲ್ ಒಂದನೇ ತರ ಒಂದನೇ ತರಗತಿ ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಆಗಿದೆ. ಈ ವರ್ಷ ಎರಡನೇ ತರಗತಿ ಕೂಡ ಪ್ರಾರಂಭವಾಗಿದೆ. ಅದು ಅಲ್ಲದೆ ನಮಗೆ ಯು ಕೆ ಜಿ ಮತ್ತು ಎಲ್ ಕೆ ಜಿ ಎರಡೂ ತರಗತಿಗಳು ಪ್ರಾರಂಭ ಆಗಿರೋದ್ರಿಂದ ಸಾಕಷ್ಟು ಮಕ್ಕಳು, ಹೋದ ಸಲ ನಲವತ್ತು ಮಕ್ಕಳು ದಾಖಲಾಗಿದ್ರು. ಈಗಾಗಲೇ ಈ ವರ್ಷ ಈ ಅಕಾಡೆಮಿಕ್ ಇಯರ್ಗೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ. ಹಂಗಾಗಿ ಎಲ್ಲ ಮಕ್ಕಳಿಗೆ ತೊಂದರೆ ಆಗೋ ಉದ್ದೇಶದಿಂದ ಪ್ರೌಢಶಾಲೆಯನ್ನ ನಮಗೆ ಬೇರೆ ಸ್ಥಳಾವಕಾಶ ಮಾಡಿಕೊಡ್ರಿ ಅಂತೇಳಿ ಸ್ಥಳಾವಕಾಶ ಮಾಡಿಕೊಡ್ರಿ ಅಂತೇಳಿ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ದೇವೆ. ಆದಷ್ಟು ಬೇಗ ಮಾಡಿಕೊಡ್ತಾರಂತ ನಾವು ವಿಶ್ವಾಸ ಇದ್ದೇವೆ. ಇಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ ಮತ್ತು ನಮ್ಮ ಈ ಭಾಗದ ಕೌನ್ಸಿಲರ್ಗಳಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಆದಷ್ಟು ಬೇಗ, ಯಾಕಂತಂದ್ರೆ ನಮಗೆ ಸ್ಥಳಾವಕಾಶ ಮಕ್ಕಳ ಆಟ ಆಡೋದಕ್ಕೆ ಇತರೆ ಪಠ್ಯೇತರ ಚಟುವಟಿಕೆ ಮಾಡೋದಕ್ಕೆ ಸ್ಥಳದ ಅಭಾವವಿದೆ. ಹಂಗಾಗಿ ಮಾಡಿಕೊಡೋದಕ್ಕೆ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ದೇವೆ ಸರ್.
ಒಟ್ಟಾರೆಯಾಗಿ ಹೈಸ್ಕೂಲು ಮತ್ತು ಪ್ರೈಮರಿ ಸ್ಕೂಲು, ಆಮೇಲೆ L K G U K G ಸೇರ್ಕೊಂಡು ಸ್ಟ್ರೆಂತ್ ಎಷ್ಟಿದೆ ಸರ್ ಇದು?
ಟೋಟಲ್ ನಮ್ದು ನಾನ್ನೂರ ಮೂವತ್ತೈದು ಸರ್.
ಎಲ್ ಕೆ ಜಿಲಿಂದ ಹಿಡಿದು ಏಳನೇ ತರಗತಿವರೆಗೆ ಎಂಟು ಒಂಬತ್ತು ಹತ್ತು ನೂರ ಅರವತ್ತೈದು ಮಕ್ಕಳು ಪ್ರೌಢಶಾಲಾ ವಿಭಾಗದಲ್ಲಿದ್ದಾವೆ. ಒಟ್ಟಾರೆ ಟೋಟಲ್ ನಾನ್ನೂರ ಏಳ್ನೂರ ಐವತ್ತು ಮಕ್ಕಳು ಇದ್ದಾರೆ ಸರ್ ಒಟ್ಟು ಈ ಕಾಂಪೌಂಡ್ ಅಲ್ಲಿ.
ಈ ಕಾಂಪೌಂಡಲ್ಲಿ
ಒಂದರಿಂದ ಎಲ್ ಕೆ ಜಿಲಿಂದ ಹಿಡಿದು ಹತ್ತನೇ ತರಗತಿವರೆಗೆ.
ಪಾಠದ ಜೊತೆಗೆ ಆಟ ಚಟುವಟಿಕೆಗೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತೀರಿ.
ಕಷ್ಟ ಆಗ್ತದೆ, ಸ್ಥಳಾವಕಾಶದ ತೊಂದರೆ ಇದೆ. ನಾವು ಯಾವ್ದಾದ್ರು ಒಂದು ಮಕ್ಕಳಿಗೆ ಆಟ ಆಡ್ಸೋದಕ್ಕೆ ಬಿಟ್ರೆ ಬೇರೆ ತರಗತಿಗಳಿಗೆ ಪಾಠ ಮಾಡೋದಕ್ಕೆ ಡಿಸ್ಟರ್ಬ್ ಆಗ್ತದೆ. ಹಂಗಾಗಿ ನಮಗೆ ಪಠ್ಯೇತರ ಚಟುವಟಿಕೆ ಏನೋ ಸ್ಪೋರ್ಟ್ಸ್ ಆಡಿಸ್ಬೇಕಾದ್ರೆ ಅದಕ್ಕಾಗಿ ತೊಂದರೆ ಆಗ್ತದೆ. ಇದು ಪ್ರಾಥಮಿಕ ಶಾಲೆಗೆ ಆಗ್ತದೆ, ನೀವು ಪ್ರೌಢಶಾಲೆಗೆ ಬೇರೆ ಸ್ಥಳವನ್ನು ಕೊಡ್ರಿ ಅಂತ ನಮ್ಮ ಸಾರು ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಗಣಿತ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಸಾರು ಕೂಡ ಈ ಸಂದರ್ಭದಲ್ಲಿ ನಾವು ಸಾಕಷ್ಟು ಸಲ ಮಾನ್ಯ ತಹಸೀಲ್ದಾರಲ್ಲೂ ಕೂಡ ಭೇಟಿ ಮಾಡಿದ್ದೇವೆ. ಅವರು ಕೂಡ ಕರೆಸಿ ಎಲ್ಲೆಲ್ಲಿ ಸ್ಥಳಾವಕಾಶದ ಅವಕಾಶ ಇದೆ ನಿಮ್ಮ ಸುತ್ತಮುತ್ತ ಅಂತ ಕೂಡ ನೋಡಿದ್ದಾರೆ ಕೂಡ. ವಿಲೇಜ್ ಅಕೌಂಟೆಂಟು, ಆರ್ ಐ ಅವರೆಲ್ಲ ಕರೆಸಿ ಎಲ್ಲೆಲ್ಲಿ ಸ್ಥಳ ಇದೆ, ಎಲ್ಲಿ ನಾವು ಮಾಡಿದ್ರೆ ಮಕ್ಕಳಿಗೆ ಹೋಗೋದಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಸೂಕ್ತವಾದ ಸ್ಥಳವನ್ನು ನಿಮಗೆ ಹುಡುಕಿ ಕೊಡ್ತೀವಿ ಅಂತ ಹೇಳಿ ಮಾನ್ಯ ಶಾಸಕರು ಮತ್ತು ತಹಸೀಲ್ದಾರರು ನಮಗೆ ತಿಳಿಸ್ಕೊಟ್ಟಿದ್ದಾರೆ.
Thank you sir. ತಮ್ಮ ಹೆಸರು
ಹೆಸರು ಬೀರು ಸೇನ್ ಅಂತ ಹೇಳಿ.
ಸರ್? ಇಲ್ಲಿ ಈ ಒಂದು ವಾರ್ಡಿನ ಅಂದ್ರೆ ಐದನೇ ವಾರ್ಡಿನ ಆ ಸ್ಕೂಲ್ ಅಂದ್ರೆ ಎರಡು ವಾರ್ಡ್ಗಳು, ಯಾವ ವಾರ್ಡು?
ಎರಡನೇ ವಾರ್ಡ್. ಇದು ಎರಡನೇ ವಾರ್ಡ್ನಾಗ ಶಾಲೆ ಇದೆ ಸರ್.
ಹ್ಮ್
ಇಲ್ಲಿಗೆ ಒಂದನೇ ವಾರ್ಡ್, ಎರಡನೇ ವಾರ್ಡ್, ಮೂರನೇ ವಾರ್ಡ್, ನಾಲ್ಕನೇ ವಾರ್ಡ್, ಐದನೇ ವಾರ್ಡ್, ಇಪ್ಪತ್ತ ಏಳನೇ ವಾರ್ಡ್, ಇಪ್ಪತ್ತಾರನೇ ಮಕ್ಕಳೆಲ್ಲ ಇಲ್ಲಿ ಬರ್ತಾರೆ ಸರ್ ಓದಕ್ಕೆ.
ಸರ್, ಒಟ್ಟಾರೆಯಾಗಿ ಈ ವಾರ್ಡಿನ ಅಭಿವೃದ್ಧಿ ಮತ್ತು ಶಾಲೆಯ ಅಭಿವೃದ್ಧಿ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಈಗ ವಾರ್ಡಿನ ಅಭಿ- ಅಭಿವೃದ್ಧಿ ಬಗ್ಗೆ ಅಂದ್ರೆ ನಮಗೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಕೋಟಿ ರೂಪಾಯಿ ಅವರು ನಮಗೆ ಫಂಡ್ ಹಾಕಿ ಕೊಟ್ಟಿದ್ದಾರೆ. ಹಾಗಾಗಿ ಡ್ರೈನೇಜ್ಗಳು, ರೋಡ್ಗಳು, ಮೊನ್ನೆ ನಮ್ಮ ಇದಕ್ಕೆ ಕೆ ಕೆ ಆರ್ ಡಿ ಪಿಯಲ್ಲಿ ಐವತ್ತು ಲಕ್ಷ ರೂಪಾಯಿ ಹಾಕಿಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಇದಾವ ಎಲ್ಲ ಮುಗಿಸ್ಬಿಡ್ರಿ ನೀವು ಅಂತೇಳಿ. ಹಾಗಾಗಿ ಮನೆ ಮನೆಗೆ ನಾವು ಕೊಳೆ ಕೊಟ್ಟಿದ್ದೀವಿ. ಜನಕ್ಕೆ ತೊಂದರೆ ಇಲ್ದಂಗ ನೀರು, ಒಂದು ಬೋರ್ವೆಲ್ಲಿಂದ ಕೊಳೆ, ಒಂದು ಸಿಹಿ ಕೆರೆ ನೀರಿಂದ ಪ್ರತಿ ಒಂದು ಮನೆಗೆ ನಾವು ಕೊಟ್ಟಿದ್ದೀವಿ.
ಅಲ್ಲ, ಈಗಾಗಲೇ ಈ ವಾರ್ಡ್ಗಳಲ್ಲಿ ನಾವು ಸ್ವಲ್ಪ ಕೆಲವು ಜನರನ್ನ ವಿಚಾರಿಸಿದಾಗ ಕುಡಿಯುವ ನೀರಿನ ಅಭಾವ ತುಂಬಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಇಲ್ಲ ಇಲ್ಲ ಸರ್, ನಾವು ನಮ್ಮ ಹತ್ರ ವಿಡಿಯೋ ಇದೆ, ಎವಿಡೆನ್ಸ್ ಇದೆ, ಎಲ್ಲ ಗೊತ್ತಿದೆ. ನೀವು ವಾರ್ಡ್ ವಾರ್ಡ್ನಾಗ ಹೋಗಿ ಕೇಳ್ಕೋಬಹುದು. ಎಲ್ಲೋ ಒಂತಲ್ಲಿ ಓಣತಲ್ಲಿ ಆಗ್ತಿರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಯಾಕಂದ್ರೆ ಅದು ಗ್ರಾಂಟ್ ಬಂದಾಗ ಮಾತ್ರ ಕೆಲಸ ಮಾಡಕ ಸಾಧ್ಯ ಇರ್ತದೆ. ಬಟ್ ಗ್ರಾಂಟ್ ಫುಲ್ ಗ್ರಾಂಟ್ ಕೊಟ್ಟಿದ್ದಾರೆ ನಮಗೆ. ಈಗ ಮೊನ್ನೆ ನೋಡ್ರಿ, ಒಂದು ಐವತ್ತು ಲಕ್ಷ ರೂಪಾಯಿ ಕೆ ಕೆ ಆರ್ ಡಿ ಬಿ ಕೊಟ್ಟಿದ್ರು. ಈಗ ಈ ನಮ್ಮ ಐದನೇ ವಾರ್ಡ್ ಸ್ಕೂಲಲ್ಲಿ ಈಗ ಅರವತ್ತಾರು ಲಕ್ಷದ ಹನ್ನ ಹನ್ನೆರಡು ಸಾವಿರ ರೂಪಾಯಿ ಗ್ರಾಂಟ್ ಹಾಕ್ಕೊಟ್ಟಿದ್ದಾರೆ ಇವಾಗ ನಮಗೆ. ಸರ್, ಈ ರೀತಿ ಬಿಲ್ಡಿಂಗ್ ನಮಗೆ ಬಹಳ ತೊಂದರೆ ಇದೆ ಹುಡುಗರಿಗೆ ಅಂತ ಕೇಳಿದ ತಕ್ಷಣ ಅವರು ಕೆ ಕೆ ಆರ್ ಡಿ ಪಿಯಲ್ಲಿ ಮಾಡಿಕೊಟ್ಟಿದ್ದಾರೆ, ಶಾಲೆ ಬಿಲ್ಡಿಂಗ್ ಮಾಡಿಕೊಟ್ಟಿದ್ದಾರೆ.
ಈ ಶಾಲೆ ಬಿಲ್ಡಿಂಗ್
ಬಟ್ ನಮ್ಗೆ ಕೆಲಸ ಅಂತ ಚೆನ್ನಾಗಿ ಮಾಡಿ ವಾರ್ಡಲ್ಲಿ ಕೊಡ್ತಾ ಇದ್ದೀವಿ. ನಮ್ಮ ವಾರ್ಡಲ್ಲಿ ಎಂಬುದೇನೈತೆ, ನಮ್ಮ ತಾಲೂಕಲ್ಲಿನೇ ಸ್ವಲ್ಪ ಬೇಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಶಾಸಕರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತೀರಿ.
ಈಗ ನೋಡ್ರಿ, ಅಷ್ಟು ದೊಡ್ಡ ಈಗ ನಮ್ಗೆ ಇದು ಗೌರ್ಮೆಂಟ್ ಇದು ಆ, ಆಸ್ಪತ್ರೆ ಆಸ್ಪತ್ರೆಯನ್ನು ಬಿಲ್ಡಿಂಗ್ ಅನ್ನ ಫಂಡ್ ತಂದಿದ್ದಾರೆ, ಅದು ಕಟ್ಟಡಕ್ಕೆ ಶು- ಶುರು ಮಾಡ್ತಾ ಇದ್ದಾರೆ ಈಗ. ಈಗ ಆಮೇಲೆ ಅಲ್ಲಲ್ಲಿ ಶಾಲೆಗಳಿಗೆ ಮಾತ್ರ ಅವರು ಬಹಳ ಇದು ಮಾಡ್ತಾ ಇದ್ದಾರೆ, ನಮಗೆ ಬಹಳ ಅನುಕೂಲ ಆಗಿ ಮಾಡಿಕೊಡ್ತಾ ಇದ್ದಾರೆ ಶಾಸಕರು. ಸರ್, ಇಷ್ಟು ಮಟ್ಟಿಗೆ ಮಾಡಿದ್ರೆ ನಮಗೆ ಒಳ್ಳೆ ಅವರಿಗೆ ನಾವು ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ಬಹಳಷ್ಟು ನಮ್ಮ ವಾರ್ಡ್ಗಳನ್ನ ಯಾವುದು ಕಿರಿಕಿರಿ ಇಲ್ದಂಗ ನಡೆಯಕತ್ತಾವ. ಪ್ರತಿಯೊಂದು ನಮ್ಮ ವಾರ್ಡ್ ನೀರಾಗ್ಲಿ, ಚರಂಡಿ ಆಗ್ಲಿ, ಆಮೇಲೆ ಕರೆಂಟಿಂದ ಆಗ್ಲಿ, ಆಮೇಲೆ ನಾವು ಇಲ್ಲಿ ವಾರ್ಡ್ಗಳಾಗ ನಾವು ಮೊನ್ನೆ ಎಲ್ಲ ನೀವು ವಾರಂತ್ರಿ ಕೊಡುವಡ್ರ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಹಕ್ಕುಪತ್ರಗಳನ್ನು ಸುತ್ತ ನಾವು ಕೊಟ್ಟು ಇದು ಮಾಡಿದೀವಿ. ಅವಕ್ಕೆಲ್ಲ ನಮ್ಗೆ ಎಲ್ಲಿ ನೀವು ಹೋಗ್ರಪ್ಪ, ಅಲ್ಲಿ ಹೋಗಿ ನಾವು ಫೋನ್ ಮಾಡ್ರಿ, ನಾನು ಏನೇ ಕೇಳ್ತೀನಿ ಅಂತಾರ. ನಾವು ಹೋಗಿ ಕೇಳಿದ್ರಿಗಿನ ಫೋನ್ ಮಾಡ್ತಾರೆ, ಡೈರೆಕ್ಟ್ ಆಫೀಸರ್ಸ್ಗಳಿಗೆ ಹೇಳ್ತಾರ, ಅದೇನೈತೆ ಮಾಡಿಕೊಡ್ರಿ ಅಂತೇಳಿ ಹೇಳ್ತಾರ. ನಮಗಂತ ಸೌಲಭ್ಯ ಬೇಸು ಇದು ಮಾಡಿ ಕೊಡ್ತಾರೆ. ಈಗ ಎರಡು ಬಿಲ್ಡಿಂಗ್ ಅನ್ನು ಕಟ್ಟಡ ಅಂತ ಕೊಟ್ಟಿದ್ದಾರೆ. ನಾನು ಕೇಳಿದೆ, ಸರ್ ಇನ್ನೂ ಒಂದು ಬಿಲ್ಡಿಂಗ್ ನಮಗೆ ಮಾಡಿಕೊಟ್ಟು ಬಿಡ್ರಿ, ಅದು ಮೂರು ಆಯ್ತು, ಅದು ಅನುದಾನ ಫಸ್ಟ್ ಇದು ಇದಾಗಿರ್ಲಿ, ಇನ್ನೂ ಒಂದು ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಉರ್ದು ಸ್ಕೂಲಿಂದು ಹೇಳಿದ್ರು. ಉರ್ದು ಸ್ಕೂಲಿಂದ ಸುತ್ತ ಅದೇನೈತೆ ಎಸ್ಟಿಮೇಟ್ ಮಾಡಿ ಅವೆಲ್ಲ ಹೇಳಕ ಇದು ಮಾಡ್ತಾರೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.